ಏನು ಒಂದು ವಾರಕ್ಕೆ ಎರಡು ದರ ಬಿಡ್ತಾರೋ, ಬೋರ್ವೆಲ್ ನೀರು ಎರಡು ದರ ಎರಡು ದಿನ ಬಿಡ್ತಾರೋ.
ಇಲ್ಲ, ಬಟ್ ಇಲ್ಲಿರುವ ಸ್ಥಳೀಯರು ಹೇಳಿರೋ ಪ್ರಕಾರ ಐದು ದಿನಕ್ಕೆ ಒಂದು ಸಲ ಕಾವೇರಿ ನೀರ್ ಬಿಡ್ತೀರಾ.
ವಾರಕ್ಕೆ ನಾಲ್ಕು ದಿವಸ ನೀರು ಬರ್ತದೆ. ಕಾವೇರಿ ನೀರು ಇಲ್ಲ, ನಮ್ದು ನಮ್ದು ಬೋರ್ವೆಲ್.
ಜೊತೆಗೆ ಕೇಳಿ ಸರ್ ಫಸ್ಟ್. ಓಕೆ, ಈಗ ಬೋರ್ವೆಲ್ ನಿಮ್ದು, ಬೋರ್ವೆಲ್ ನೀರ್ ಬಿಡ್ಬೇಕು ಅಂತಂದ್ರೆ ಒಂದಷ್ಟು ಜನರಿಗೆ ಮಾತ್ರ, ದುಡ್ಡು ಕೊಟ್ಟವ್ರಿಗೆ ಮಾತ್ರ ಬೋರ್ವೆಲ್ ನೀರ್ ಬಿಡ್ತೀರಾ, ಇಲ್ದೇ ಇರೋರ್ಗೆ ಇಲ್ಲ ಅನ್ನುವಂಥದ್ದು.
ಇಲ್ಲ, ಎಲ್ಲರಿಗೂ ನೀರು ಬಿಡ್ತೀವಿ ಎಲ್ಲರಿಗೂ. ಇಲ್ಲಿ ದೂರ ದುಡ್ಡೇ ಕೊಡಲ್ಲ, ನೀರು ಬಿಡ್ತೀವಿ ನಾವು. ಬೋರ್ವೆಲ್ ಎಲ್ಲ ಎಮ್ ಎಲ್ ಎ ಅವರು ಎಲ್ಲ ಸಹಾಯ ಮಾಡಿದ್ದಾರೆ, ಎಲ್ಲರಿಗೂ ನೀರು ಬಿಡ್ತೀವಿ ನಾವು, ನೀರು ಬಿಡ್ತೀವಿ ನಾವು.
ನೀವು ನೀರ್ ಬಿಡ್ತೀರಾ. ನಮ್ಮ ಟಿವಿದವರು ಬಂದ ತಕ್ಷಣ ಮಾತ್ರ ಅಧಿಕಾರಿಗಳು ನೀವೆಲ್ಲ ಕೆಲಸ ಮಾಡ್ತಾ ಇದೀರಾ ಅಂತ ಜನರ ಆರೋಪ ಆಗಿದೆಯಲ್ಲ.
ಇಲ್ಲ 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 ನಾನು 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 ಡೈಲಿ ಮಾಡ್ತೀನಿ. ನಮ್ಮ ಡ್ಯೂಟಿ ನಮ್ದು ಕರ್ತವ್ಯ ಮಾಡ್ತೀವಿ ನಾವು. ನೀವು ಇವಾಗ ಬಂದು ನೀವು ಇಲ್ಲ ನೀವು ಬಂದು ಇವಾಗ ಮಾತಾಡಿದ್ರೆ ಗೊತ್ತಾಯ್ತು.
ಹಾಗಾದ್ರೆ ಜನರು ಹೇಳಿರೋದು ಸುಳ್ಳ?
ನಮ್ಮ ಡ್ಯೂಟಿ ಡೈಲಿ ಮಾಡ್ತೀವಿ ನಾವು.
ಅದೇ ನೀವು ಡೈಲಿ ಡ್ಯೂಟಿ ಮಾಡಿದ್ರೆ ಜನರು ಮಾತಾಡ್ತಾ ಇರ್ಲಿಲ್ಲ, ಬಟ್ ಜನರು ಹೇಳ್ತಾ ಇದಾರೆ ನೀವು
ಕಾವೇರಿ ನೀರು ಬರಲ್ಲ, ಕಾವೇರಿ ನೀರು ಒಂದೊಂದು ದಿನ ರಿಪೇರ್ ಆಯ್ತಾ ಬಿಡಲ್ಲ. ಅದಕ್ಕೋಸ್ಕರ ಅವರು ನಿಮ್ಗೆ ನಿಮ್ಮ ಹತ್ರ ಇದು ಇಲ್ಲ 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 ಬೋರ್ವೆಲ್ ನಿಮ್ಮ ಮಾತ್ರ ಬೋರ್
ಎರಡು ನೀರ್ ಬಿಡೋದು ನೀವೇ ತಾನೆ? ಕಾವೇರಿ ನೀರು, ಬೋರ್ವೆಲ್ ನೀರ್ ಮಾತ್ರ. ಬೋರ್ವೆಲ್ ನೀರನ್ನ ಕೇಳಿದ್ರೆ ರಿಪೇರಿ ಇದೆ, ಆ ಒಂದ್ ಎರಡ್ ದಿನ ಲೇಟ್ ಆಗತ್ತೆ ಅಂತೆ.
ಇಲ್ಲ ಹಂಗಿಲ್ಲ, ಅದು ಪವರ್ ಗಿಬರ್ ಪವರ್
ಆ ಒಂದಷ್ಟು ಜನರು ಮಾತ್ರ ಪೈಪ್ ಲೈನ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಮಾತ್ರ ಡೈರೆಕ್ಟ್ ನೀರ್ ಹೋಗ್ತಿದೆ ಅಂತ ಕೇಳ್ತಾರೆ.
ಇಲ್ಲ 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 ಇವಾಗ ಪೋಲಲ್ಲಿ ರಿಪೇರ್ ಸ್ಟಾರ್ಟ್ ಆಯ್ತಲ್ಲ ಮಳೆಯಲ್ಲಿ, ಆ ರಿಪೇರ್ ಮಾಡಿ ಬಿಡಬೇಕು. ಒಂದು ಎರಡು ದಿವಸ ಒಂದು ದಿವಸ ರೆಡಿ, ಅದು ರೆಡಿ ಮಾಡಿ ಬಿಡ್ಬೇಕು ನಾವು.
ಅಂದ್ರೆ ಪ್ರತಿ ಸಲಾನು ರಿಪೇರಿ ಬರುತ್ತಾ?
ಇಲ್ಲ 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 ಹಂಗಲ್ಲ ಹಂಗಲ್ಲ
ಎಷ್ಟು ದಿನಕ್ಕೆ ಒಂದ್ಸಲ? ಒಂದ್ ಸ್ವಲ್ಪ ಮುಂದೆ ಬನ್ನಿ. ಎಷ್ಟು ದಿನ ಎಷ್ಟು ದಿನಕ್ಕೆ ಒಂದು ಸಲ ರಿಪೇರಿ
ಇಲ್ಲ, ಅದು ಯಾವಾಗ ಈ ಟೈ ಮೆಟ್ಲು ಆಯ್ತಲ್ಲ ಅವಾಗ ರಿಪೇರ್ ಬರ್ತೀವಮ್ಮ.
ರಿಪೇರಿ ಬರುತ್ತೆ?
ಹಾ
ರಿಪೇರಿ ಆದ್ಮೇಲೆ ಎಲ್ಲಾ ಜನರಿಗೂ ಸಮವಾಗಿ ನೀರ್ ಬಿಡಲ್ಲ ನೀವು.
ಇಲ್ಲ, ಇದು ಬೋರ್ವೆಲ್ಲು ಎಲ್ಲ ಕಡೆ ಇಲ್ಲ, ಯಾವ ಏರಿಯಾಕ್ಕೆ ಮಾತ್ರ ಬಿಟ್ಟಿದಾರೋ ಅದು ಮಾತ್ರ ನೀರು. ನಾನು
ಸರ್, ನನ್ನ ಪ್ರಶ್ನೆ ನೀ ನೀವ್ ಹೇಳ್ತಾ ಇರೋ ಉತ್ತರ ಅದಲ್ಲ. ನನ್ನ ಪ್ರಶ್ನೆ, ನೀವು ಒಂದಷ್ಟು ಜನರಿಗೆ ಮಾತ್ರ ಬೇಕಾದವ್ರಿಗೆ ನೀರ್ ಬಿಡ್ತೀರಾ?
ಇಲ್ಲ ಹಂಗಿಲ್ಲ, ಪೈಪ್ ಲೈನ್ ಎಲ್ಲಾರ್ಗೂ ಬಿಟ್ಟಿದ್ದೀನಿ ನಾನು, ಎಲ್ಲಾರ್ಗೂ ಹಾಕಿದಾರೆ. ನಾವು ಪೈಪ್ ಹಾಕಿಲ್ಲ, ನಾವು ಪೈಪ್ ಹಾಕಿಲ್ಲ.
ಬಟ್ ಇಲ್ಲಿರುವಂತ ಸ್ಥಳೀಯರು ಹೇಳಿರೋದು ಇದು ಅಲ್ಲ.
ಇಲ್ಲ ಇಲ್ಲ ಪೈಪ್
ನಮಗೂ ಕೇಳಿ, ನಾನೇನ್ ಈ ಏರಿಯಾದವಳಲ್ಲ, ನನಗೆ ಜನರು ಹೇಳಿರುವ ಮಾಹಿತಿ ಪ್ರಕಾರ.
ಹಾ ಇಲ್ಲ ಪೈಪ್ ಒಂದು ಇದು ಒಂದು ನಾನು ಹಾಕಿಲ್ಲ.
ಹ್ಮ್
ಅದು ಕಾರ್ಪೊರೇಟರ್ ಮೇಯರ್ ಇತ್ತು, ಎಮ್ ಎಲ್ ಎ ಇತ್ತು, ಎಲ್ಲ ಪೈಪ್ ಹಾಕಿದಾರೋ.
ಹ್ಮ್
ನಾವು ಆನ್ ಮಾಡಿ ನೀರು ಬಿಡ್ತೀವಿ ನಾವು. ನಮ್ಗೆ ಇನ್ಚಾರ್ಜ್ ಕೊಡಿ, ನೀರು ಬಿಡ್ ಬಿಡ್ಬೇಕು ಹೇಳಿದಾರೆ. ರಿಪೇರ್ ಅಲ್ಲ
ಏ ಸರ್, ನೀವು ನೀರ್ ಬಿಡ್ತಾ ಇದೀರಾ, ಆದ್ರೆ ಸರಿಯಾಗಿ ನೀರ್ ಬಿಡ್ತಿಲ್ಲ. ಒಂದು ರಿಪೇರಿ ಇದೆಯಾ ಅಂತ ಹೇಳ್ತೀರಾ, ನಿಮಗೆ ಬೇಕಾದವ್ರಿಗೆ ಮಾತ್ರ ಬಿಡ್ತೀರಾ ಅಂತ.
ವಾರಕ್ಕೆ ಎರಡು ಸಲ ಬಿಡ್ತೀನಮ್ಮ. ಇಲ್ಲ ಇಲ್ಲ ವಾರಕ್ಕೆ ಎರಡು ಸಲ ಕಾವೇರಿ ನೀರು ಬರ್ತದಮ್ಮ.
ಹಾ,
ವಾರಕ್ಕೆ ಎರಡು ಸಲ ನಾವು ಬೋರ್ವೆಲ್ ನೀರು ಬಿಡ್ತೀವಿ ನಾವು.
ಓಕೆ, ವಾರಕ್ ನಾಲ್ಕು ದಿನ ಬಿಡ್ತೀರಾ.
ವಾರಕ್ಕೆ ನಾಲ್ಕು ದಿವಸ ನೀರು ಬರ್ತಿದ್ವು. ಹಾಂ ಬರ್ತದ ಇಲ್ಲ, ಕರೆಕ್ಟಾಗಿ ನಾವು ಬಿಟ್ಕೊಂಡಿದ್ದೀವಮ್ಮ.
ಇನ್ ಮೇಲಾದ್ರೂ ಸರಿಯಾಗಿ ಬಿಡ್ತೀರಾ ಹೆಂಗೆ? ಹೌದು ಸರ್, ನೀವು ಕರೆಕ್ಟ್ ಆಗಿ ಬಿಟ್ಟಿರೋದು ಜನರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ?
ಡೈಲಿ ನೀರು ಬಿಟ್ಟಿದಾಗ ಕೂಡ ಹಂಗೆ ಹೇಳ್ತಾರೆ ಅವರು. ನೀವು ಬೇಕಂದ್ರೆ ನೀ ಇಲ್ಲ ಇಲ್ಲ ನೀವು ಬೇಕಂದ್ರೆ ನೀ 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 ಬಂದು ಡೈಲಿ
ಅಂದ್ರೆ ಜನರು ಹೇಳೋದೇ ಸುಳ್ಳು. ನೀವು ಒಬ್ರು ಹೇಳೋದು ಸತ್ಯ, ನೂರು ಜನ ಹೇಳೋದು ಸುಳ್ಳು ಅಂತ ಆಯ್ತು.
ಇಲ್ಲ ಹಂಗಲ್ಲ, ನಾವು ಡ್ಯೂಟಿ ಅಂದ್ರೆ ನಮ್ಗೆ ಕರೆಕ್ಟಾಗಿ ಮಾಡ್ತೀವಿ. ನೀರು ಬಂದು ಎರಡು ಅವರು ಮೂರು ಅವರ್ ಒಂದೊಂದು ಇದು ಬಿಡ್ತೀವಿ, ಕ್ರಾಸ್ ಬಿಡ್ತೀನಿ. ಅವ್ರು ಇಟ್ಕೊಂಡು ಖಾಲಿ ಮಾಡಿದ್ಮೇಲೆ ತಿರುಗಿ ನೀರು ಬಿಡೋದಂದಾಗ ನಾವು ಬೇರೆ ಕಡೆ ಬಿಡಬೇಕಲ್ಲ.
ಓಕೆ, ನಿಮ್ ಹೆಸರು? ನಿಮ್ ಹೆಸರು?
ಇವಾಗ ಬೆಲೆ ವಿಲ್ಸನ್ ಬೆಳಗ್ಗೆ ಅಂದ್ರೆ ನಾವು ಏಳು ಗಂಟೆ ಆನ್ ಮಾಡಿದ್ದು, ಲಾಸ್ಟ್ ಮಸಾಲೆಲಿಂದ ಬರ್ತೀವಿ ನೀರು, ಆ ಏರಿಯಾಲಿಂದ ಬರ್ತೀವಿ ನಾವು.
ಹ್ಮ್
ಸ್ಲಮ್ ಏರಿಯಾಕ್ಕೆ ಫಸ್ಟ್ ನೀರು.
ಬಟ್ ಅದೇ ಅವ್ರು ಹೇಳಿರೋದು ಹಾಗಲ್ಲ, ನಿಮಗೆ ಬೇಕಾದವ್ರಿಗೆ ಮಾತ್ರ ನೀರ್ ಬಿಡ್ತೀರಾ.
ಇಲ್ಲ ಹಂಗಿಲ್ಲ, ನಾವು ಪೈಪ್ ನಾನು ನಾನು ಹಾಕಿಲ್ಲ ಪೈಪು.
ಹಾ
ಸರ್, ಪೈಪ್ ಹಾಕದ್ ಯಾರಾದ್ರೂ ಆಗ್ಲಿ, ನಾವು ಬಟನ್ ಹೊಡೆದಾಗ ಕರೆಂಟ್ ಯಾರೇ ಹಾಕಿದ್ರು ಕೇಬಲ್ ಅನ್ನ ನಾವು ಬಟನ್ ಹೊಡೆದಾಗ ಮಾತ್ರ ಕರೆಂಟ್ ಸಪ್ಲೈ ಆಗೋದು.
ಇಲ್ಲಮ್ಮ, ಅವು ಕರೆಂಟ್ ಇಲ್ಲ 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 ಹಂಗಲ್ಲ, ನೀರು ಹೆಂಗೆ ಕನೆಕ್ಟ್ ಮಾಡಿ ಕೊಟ್ಟಿದಾರೋ ಆ ಪೈಪಲ್ಲಿ ನಾನು ನೀರು ಬಿಡ್ತೀನಿ ನಾನು ಅಷ್ಟೇ.
ಓಕೆ, ಅಂದ್ರೆ ನಿಮ್ಮ ನಿಮ್ಮ ಮಾತಿನ ಪ್ರಕಾರ ತಪ್ಪು ನಿಮ್ದಿಲ್ಲ, ಇಲ್ಲಿರುವಂತ ಸ್ಥಳೀಯರೇ ಸುಳ್ಳು ಹೇಳ್ತಾ ಇದಾರೆ ಅಂತ ಆಯ್ತು.
ಹಾಗೆ. ಇಲ್ಲ, ನಾವು ನೀರು ಬಿಡ್ತೀವಿ ನಾವು.
ಹಾಗಿದ್ರೆ ಸರ್ ಇನ್ನೊಂದು ಆರೋಪ ಕೇಳಿ ಕೇಳಿ
ನೀವು ಇಲ್ಲಮ್ಮ, ಇಲ್ಲ, ನೀನ್ ಡೈಲಿ ನೀರು ಬಿಡು ನೀವು ಹಂಗೆ ಹೇಳ್ತಾರ ನೀವು.
ಹ್ಮ್ ಯಾಕೆ ಹಂಗೆ ಹೇಳ್ತಾರೆ?
ನೀನು ಬೇಗ ಇವಾಗ ಇವಾಗ ಬಂದಿದ್ದಿಲ್ವಾ ಅಮ್ಮ?
ಸಿ ಸಿ ಸರ್, ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ರೆ ಯಾರು ಯಾರು ಮಾತಾಡಲ್ಲ ತಾನೆ?
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಮ್ಮ, ಒಂದ್ ನಿಮಿಷ ಇರು. ಇವಾಗ ಬಂದಿಲ್ವಾ ನೀ? ಕಾವೇರಿ ನೀರು ನಾಳೆ ಬಿಡ್ತಾರೋ ನಾಳೆದು ಬಿಡ್ತಾರೋ, ಆ ಬಂದು ಕಾವೇರಿ ನೀರು ಬಿಡಲ್ಲ ಅಂತ ಹೇಳ್ತಾರೋ. ನಾವು ಇವತ್ತು ನೀರು ಬಿಡ್ತೀವಿ ನಾವು ಬೋರಲ್ಲಿ ನೀರು, ನಾಳೆ ಬಂದಕ್ಕೆಲ್ಲ ನೀರು ಬಿಡ ಬಿಡ್ತಿಲ್ಲ ಅಂತ ಹೇಳ್ತಾರೋ. ಹಂಗೆ ಅದು ಜನ ಹಂಗೆ.
ಅಂದ್ರೆ ಅಂದ್ರೆ ಓಕೆ, ನಿಮ್ಮ ಮಾತಿನ ಪ್ರಕಾರ ಇವ್ರು ಸುಳ್ಳು ಹೇಳ್ತೀರಾ ಜನ ಅಂತ ಆಯ್ತು. ಓಕೆ ಸರ್, ಇನ್ನು ಮುಂದೆ ಆದ್ರೂನು ಕರೆಕ್ಟ್ ಆಗಿ ಬಿಡ್ತೀರಾ?
ನಾನು ಬಿಡ್ತೀನಿ ನಾನು ಇವಾಗ ನಿಮ್ಮ ಮುಂದ್ಗಡೆ ಬಂದು ಮಾತ್ರ ಹಂಗೆ ಹೇಳ್ತಾರ.
ಹಾ,
ಡೈಲಿ ನಾನು ವಾಸ ಮಾಡ್ತೀನಿ, ಡೈಲಿ ಅವ್ರಿಗೆ ನೀರು ಬೇಕಂದ್ರೆ ನಮ್ಗೆ ಫೋನ್ ಮಾಡ್ತಾರೆ, ನಾನು ಬಿಡ್ತೀನಿ ನಾನು. ಇವಾಗ ಒಂದಿನ ಮಾತ್ರ ನೀವೊಂದು ಸ್ಟೇಟ್ಮೆಂಟ್ ತಗೊಳ್ತೀಯಾ? ನಾವು ಡೈಲಿ ಬಂದು ನಾನು ನೀರು ಬಿಡ್ತೀನಿ, ನೀರು ಇದು.
ಅಂದ್ರೆ ಜನರೇ ಸುಳ್ಳು ಹೇಳ್ತಾ ಇದಾರೆ. ಸೊ ನೂರ್ ಜನ ಸುಳ್ಳು ಹೇಳ್ತಾರೆ, ಇವ್ರೊಬ್ರೇ ಸತ್ಯ ಹೇಳ್ತಾ ಇದಾರೆ ಅಂತ ಆಯ್ತು ಇಲ್ಲಿ.
ಇಲ್ಲ ಇಲ್ಲ, ನಾವು ನಾನು ಕೇಳಮ್ಮ, ನಾನು ನಾನು ಹೇಳಿ ನಾನು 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 ಹೇಳಿದ್ದು ಕೇಳಿ ನೀವು.
ನಿಮ್ಮ ಮಾತಿನ ಅರ್ಥ ಹಂಗಿದೆ. ನೀವು ಕರೆಕ್ಟ್ ಆಗಿ ನೀರ್ ಬಿಟ್ಟಿದ್ರೆ ಸರ್, ನೀವು ಕರೆಕ್ಟ್ ಆಗಿ ನೀರ್ ಬಿಟ್ಟಿದ್ರೆ ಇಲ್ಲಿರುವಂತ ಜನರು ಮಾತಾಡ್ತಾನೆ
ಇಲ್ಲ, ಎಲ್ಲ ಏರಿಯಾಕ್ಕೆ ನಾವು ನೀರು ಬಿಡಲ್ಲ, ಅದಕ್ಕೆ ಹೇಳಿ. ಈ ಏರಿಯಾಗೆ ಸುಜಾನಗರ ನಾವು ನೀರು ಬಿಡ್ತೀವಿ ನಾವು, ಪಂಜಾಬಲ್ಲಿ ನೀರು ಬಿಡ್ತೀವಿ ನಾವು, ಬೋರ್ವೆಲ್ ಈ ಕಡೆ ಬಿಡ್ತೀವಿ ನಾವು, ಆ ಕಡೆ ಮಾತ್ರ ಒಂದು ಏರಿಯಾಗೆ ಮಾತ್ರ ನೀರು ಬಿಡ್ತೀನಿ ಅಷ್ಟೇ. ಇದು ಮಾತ್ರ ನೀರು ಇದು ಇದು ಯಾರಿಗೂ ಇಲ್ಲ, ಬೋರ್ವೆಲ್ ಎಲ್ಲಿ ಆಯ್ತಾ ಹಂಗೆ ನೀರು ಬಿಡ್ತೀನಮ್ಮ ನಾವು.
ಒಂದ್ ಏರಿಯಾಗ ಮಾತ್ರ ನೀರ್ ಬಿಡ್ತಿಲ್ಲ ಬಿಡ್ತಿಲ್ಲ ನೀರ್ ಬಿಡ್ತಿಲ್ಲ. ನೀವ್ ಹೇಳಿದ್ರಲ್ಲ ಆ ಕಡೆ. ಓಕೆ ಸರ್, ಇನ್ನು ಮೇಲಾದ್ರೂ ಕರೆಕ್ಟ್ ಆಗಿ ನೀರ್ ಬಿಡ್ತೀರಾ?
ಕರೆಕ್ಟಾಗಿ ನೀರು ಬಿಟ್ಕೊಂಡೇ ಇದ್ದಾನಮ್ಮ.
ಅಂದ್ರೆ ನಿಮ್ಮ ತಪ್ಪನ್ನ ನೀವು ಒಪ್ಕೊಳ್ಳೋದೇ ಇಲ್ಲ.
ಇಲ್ಲ, ನಾವು ತಪ್ಪು ತಪ್ಪು ಮಾಡಿದಲ್ಲ ತಪ್ಪಮ್ಮ, ನಾವು ತಪ್ಪು ಮಾಡಿದ ನೀರು ಬಿಟ್ಟಿಲ್ಲಮ್ಮ.
ಹಾ, ಇನ್ನೊಂದು ದುಡ್ಡಿನ ವಿಚಾರ ಯಾಕೆ ಬರ್ತಾ ಇದೆ ಸರ್ ಇಲ್ಲಿ?
ಅದು ಯಾರು ಗೊತ್ತಿಲ್ಲ, ನೀವು ಕೇಳಿ. ಇವ್ರು ಯಾಕೆ ಕೇಳಿ, ಎಷ್ಟು ಕೊಡ್ತಾರೆ ಕೇಳಿ ನೀವು ಹೇಳಿ ಎಷ್ಟು.
ನೀವ್ ಇಸ್ಕೊಂಡಿದ್ದೀರಾ? ನೀವ್ ಇಸ್ಕೊಂಡಿದ್ದೀರಾ?
ಇಲ್ಲಮ್ಮ ಕೇಳಮ್ಮ, ನೀವು ನೀ ಕೇಳಮ್ಮ.
ನಾನು ಎಲ್ಲರನ್ನೂ ಕೇಳಿದೀನಿ, ಎಲ್ಲರೂ ಹೇಳಿದ್ದಕ್ಕೆ ನಿಮಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ನನಗೆ ನೂರು ಜನರು ಬಂದು ಮಾತಾಡಿ ಹೇಳಿದ್ದಾರೆ ಆ, ನೀರು ಸರಿಯಾಗಿ ಬಿಡ್ತಾ ಇಲ್ಲ ಅಂತ.
ನೀ ಇವಾಗ ಇಲ್ಲಮ್ಮ, ಇಲ್ಲ ಇಲ್ಲ,
ನಮ್ಮ ಹತ್ರ ಸಾಕ್ಷಿನೂ ಇದೆ, ಜನರು ಮಾತಾಡಿದ್ದು ಇದೆ. ನೀವು ನಿಮ್ಮ ತಪ್ಪನ್ನ ಒಪ್ಕೊಳ್ತಾ ಇಲ್ಲ.
ನಾನು ತಪ್ಪು ಮಾಡಿಲ್ಲಮ್ಮ. ತಪ್ಪು ಯಾಕೆ ನಾವು ಮಾಡ್ತೀವಿ? ನಾವು ನೀರು ಬಿಡ್ತೀನಿ ನಾನು ನೋಡಿ, ಇವತ್ತು ಬೆಳಗ್ಗೆ ಬಿಟ್ಟಿದ್ದೀನಿ ನಾನು ಮಸಾಲೆ ನೀರು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಅದು ಎಷ್ಟೇ ಜನ ಬಂದು.